ತಮಿಳುನಾಡಿನ ಕರೂರಲ್ಲಿ ಕಾಲ್ತುಳಿತ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರ್ಯಾಲಿಗೆ ಉದ್ದೇಶಪೂರ್ವಕವಾಗಿ ವಿಳಂಬವಾಗಿ ವಿಜಯ್ ಬಂದಿರೋದು, ಬೇಕು ಅಂತಾನೆ ಲೇಟಾಗಿ ಬಂದಿರೋದು ವಿಜಯ್ ಅಂತ ಹೇಳಿ ಒಂದು ಆರೋಪ ಇಲ್ಲಿ. ಹೀಗಾಗಿ ಜನ 6 ಗಂಟೆಗಳ ಕಾಲ ತಡವಾಗಿ ಬಂದಿದ್ದಲ್ಲ ವಿಜಯ್, ಕಾದು ಕಾದು ಫ್ರಸ್ಟ್ರೇಟ್ ಆಗಿ ಒಂಥರ ಹಿಂಸೆಗೊಳಗಾಗಿ ರೊಚ್ಚಿಗೆದ್ದು ಬೇಸರ ಮಾಡಿಕೊಂಡು ನುಗ್ಗಿಬಿಟ್ರು. ಅವಾಗ ತುಂಬ ಹೊತ್ತು ಕಾದಾಗ ಏನೋ ಬಂದ್ರಂತೆ ಅಂದರೆ ಸಾಕವಾಗ ನುಗ್ಗಿಬಿಡ್ತಾರಲ್ಲ, ಅದೇ ನಡೆದಿರೋದು. ಕಾಲ್ತುಳಿತ ದುರಂತದ ಬಗ್ಗೆ ಪೊಲೀಸರ FIRನಲ್ಲಿ ಇದರ ಬಗ್ಗೆ ಉಲ್ಲೇಖ ಆಗಿದೆ. FIRಲ್ಲಿ ಈ ಬಗ್ಗೆ ಉಲ್ಲೇಖ ಮಾಡಿರೋದು ಕರೂರಿನ ಪೊಲೀಸರು. TVK ಪ್ರಚಾರ ಸಭೆಗೆ ಬೇಕು ಅಂತಲೇ ವಿಜಯ್ ತಡವಾಗಿ ಬಂದರು. ಸ್ಥಳಕ್ಕೆ ಬಂದ ಮೇಲೂ ವಾಹನದ ಒಳಗಡೆನೇ ಸುಮಾರು ಹೊತ್ತು ಅಲ್ಲೇ ಇದ್ದರು, ಆಚೆ ಬರಲೇ ಇಲ್ಲ. ಕಾದು ಕಾದು ನೋಡಬೇಕು ನೋಡಬೇಕು ಅಂತ ಹೇಳಿ ಜನ ಏನು ಮಾಡಿಬಿಡ್ತಾರೆ, ನುಗ್ಗಿಬಿಟ್ರು, ರಶ್ ಆಗಿಬಿಟ್ರು ಅವಾಗ. ಇದೇ ಕಾರಣ ಅಂತ ಫಸ್ಟ್ ಇನ್ಫಾರ್ಮೇಷನ್ ರಿಪೋರ್ಟ್ ಇದರಲ್ಲಿ ಉಲ್ಲೇಖ ಮಾಡಿರೋದು ಕರೂರಿನ ಸ್ಥಳೀಯ ಪೊಲೀಸರು. FIRಲ್ಲಿ ವಿಜಯ್ ಹೆಸರನ್ನು ಎಲ್ಲಿಯೂ ಪೊಲೀಸರು ಉಲ್ಲೇಖನೇ ಮಾಡಿಲ್ಲ. ಈ ಪ್ರಥಮ ವರ್ತಮಾನ ವರದಿ ಇದೆಯಲ್ಲ, ಎಲ್ಲಿಯೂ ಪೊಲೀಸರು ವಿಜಯ್ ಹೆಸರನ್ನೇ ಬರೆದಿಲ್ಲ ಅಲ್ಲಿ ಅಂತ. ಬದಲಾಗಿ TVK ಪಕ್ಷದ 3 ಜಿಲ್ಲಾ ಮುಖಂಡರ ಹೆಸರನ್ನ ಇವರು ಉಲ್ಲೇಖ ಮಾಡಿದ್ದಾರೆ. ಏನಿದೆ FIRಲ್ಲಿ ಅಂತ ನೋಡಿದ್ರೆ, ಹೆಚ್ಚು ಜನಗಳನ್ನು ಸೇರಿಸಿ ಎದುರಾಳಿಗಳಿಗೆ ಸ್ಪಷ್ಟ ಸಂದೇಶ ರವಾನಿಸುವಂಥ ಉದ್ದೇಶ ಇತ್ತು. TVK ಪ್ರಚಾರ ಸಭೆ ಉದ್ದೇಶನೇ ಇದಾಗಿತ್ತು. ಹೀಗಾಗಿ ನಟ ವಿಜಯ್ ಸಭೆಗೆ ಬಹಳ ಬಹಳ ಲೇಟಾಗಿ ಬಂದರು. ತಡವಾಗಿ ಬಂದ ಬಳಿಕನೂ ಗಾಡಿಯಿಂದ ಆಚೆ ಬರಲಿಲ್ಲ. ಹೀಗಾಗಿ ಬೆಳಗ್ಗೆಯಿಂದ ಕಾದಿದ್ದಂಥ ವಿಜಯ್ ಫ್ಯಾನ್ಸ್ ಜನ ಮುಗಿಬಿದ್ದುಬಿಟ್ರು ಒಮ್ಮೆಲೆ ನೋಡೋಕ್ಕೆ. ಕಿರಿದಾದ ರಸ್ತೆ ಬೇರೆ ಇತ್ತಲ್ಲಿ, ನೂಕು ನುಗ್ಗಲು ಜಾಸ್ತಿ ಆಯಿತು. ಕೆಲವರು ಮರ ಹತ್ತುಬಿಟ್ರೆ, ಕೆಲವರು ಬಸ್ ಸ್ಟ್ಯಾಂಡ್ ಹತ್ತುಬಿಟ್ಟಿದ್ರು, ಇನ್ನು ಕೆಲವರು ಲೈಟ್ ಪೋಲ್, ಲೈಟ್ ಕಂಬಗಳನ್ನೇ ಹತ್ತಿದ್ರು. ಇದರಲ್ಲಿ 2-3 ವಾದ ಇದೆ ಇದರಲ್ಲಿ. ಕೆಲವರು ಲೈಟ್ ಪೋಲ್ಗಳನ್ನು ಹತ್ತುಬಿಡ್ತಾರಂತೆ ಅಲ್ಲಿ. ಲೈಟ್ ಪೋಲ್ ಹತ್ತಿದಾಗ ಇಲ್ಲಿ ಒಂದು ವಿಷಯ ಏನು ಬಂತು, ವಿಜಯ್ ಈ ಥರ ಬರ್ತಿದ್ದಂತೆಯೇ ಕೆಲ ಕಿಡಿಗೇಡಿಗಳು ಅಲ್ಲಿ ಲೈಟ್ ಆಫ್ ಮಾಡಿಬಿಟ್ರು. ಲೈಟ್ ಆಫ್ ಮಾಡಿ ಕಲ್ಲು ತೂರಾಟ, ಚಪ್ಪಲಿ ತೂರಾಟ ಮಾಡಿದ್ರು. ಇದರಿಂದ ಜನ ಗೊಂದಲಕ್ಕೀಡಾದರು ಅಂತ ಇದು ಒಂದು ವರ್ಷನ್. ಇದು ಇದಕ್ಕೆ ಇನ್ನೊಂದು ವರ್ಷನ್ ಇದೆ ಅಲ್ಲೇ. ಆ ವರ್ಷನ್ ಏನು ಅಂತ ಹೇಳಿದ್ರೆ, ಜನ ಲೈಟ್ ಪೋಲೆ ಹತ್ತಕ್ಕೆ ಶುರು ಮಾಡಿಬಿಟ್ರು ವಿಜಯ್ ನೋಡಬೇಕು ನೋಡಬೇಕು ಅಂತ. ಬೇರೆ ದಾರಿ ಇಲ್ಲದೆ ಇನ್ನು ಕರೆಂಟ್ ಶಾಕ್ ಹೊಡೆದು ಸಾಯ್ತಾರೆ ಅಂತ ನಾವು ಲೈಟ್ ಆಫ್ ಮಾಡಿದ್ವಿ. ಇದು ಇನ್ನೊಂದು ವಾದ, ಅದು other side of the story ಅಂತ ಕರೀತಾರಲ್ಲ ಆ ಥರ. ಇನ್ನೊಂದು ಕಡೆ ವಿಜಯ್ ಅಂಗರಕ್ಷಕರು ವಾಹನದ ಮೇಲೆ ವಿಜಯ್ ನಿಂತಿದ್ದಾಗ ಚಪ್ಪಲಿ ತೂರಾಟ ಕೂಡ ಅಲ್ಲಾಯಿತು ಅಂತ. ಅಭಿಮಾನಿಗಳಷ್ಟೇ ಅಲ್ಲಿ ಬಂದಿದ್ದರೆ ಚಪ್ಪಲಿ ಯಾಕೆ ಎಸಿತಾರೆ? ಚಪ್ಪಲಿ ಎಸೆಲ್ವಲ್ಲ. ತಮ್ಮ ಅಭಿಮಾನದ ನಟ ಒಂದು ಪಕ್ಷ ಕಟ್ಟಿದ್ದಾನೆ, ಖುಷಿ ಪಡ್ತಾರಲ್ಲ, ಚಪ್ಪಲಿ ಎಸ್ತೋರು ಯಾರು? ಇದರಿಂದ ಷಡ್ಯಂತ್ರ ಇದೆ. ಈ ಒಂದು ವಿಚಾರಗಳು ಕೂಡ ಅಲ್ಲಿವೆ. ಕೆಲವರು ಮರ ಹತ್ತಿಬಿಟ್ರೆ, ಕೆಲವರು ಬಸ್ ಸ್ಟ್ಯಾಂಡ್ ಹತ್ತಿದ್ರು. ಅತಿಯಾದ ಭಾರ ತಾಳಲಾರದೆ ಬಸ್ ಸ್ಟ್ಯಾಂಡ್ ಕುಸಿದು ಬಿತ್ತು. ಪ್ರಚಾರ ಸಭೆಗೆ 10,000 ಜನರನ್ನು ಸೇರಿಸ್ತೀನಿ ಅಂತ ಮಾತ್ರ ಅನುಮತಿ ಪಡ್ಕೊಂಡಿದ್ರು ಇವರು. ಬಂದಿದ್ದು 25,000ಕ್ಕಿಂತ ಜಾಸ್ತಿ ಜನ. ಎಲ್ಲವನ್ನು ಕೂಡ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ.